ಸ್ಟೋರಿ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡ್ಬೇಕು, ಸ್ಟೋರಿಗೆ ಬೆಲೆ ಕೊಡಬೇಕು.
ಸರಿ, ಚೆನ್ನಾಗಿದೆ. ಏನು ಇಷ್ಟ ಆಯ್ತು?
ಫಿಲಮ್ ಬಂದ್ಬಿಟ್ಟು ಛೂ ಮಂತರು ಹೊಸ ಪ್ರಯತ್ನ ಅಂತ ಹೇಳ್ಬೋದು. ಮ್ಯಾಕ್ಸಿಮಮ್ ಹೊಸ ಪ್ರಯತ್ನ ಅಂತ ಹೇಳ್ಬೋದು. ಅದಕ್ಕಿಂತ ಮಿಗಿಲಾಗಿ ನಮ್ಮ ಕನ್ನಡಕ್ಕೆ ಇಲ್ಲಿ ಬೆಲೆ ಇಲ್ಲ. ಫಸ್ಟ್ ಆಫ್ ಆಲ್ ಹಾಲಿವುಡ್ ಲೆವೆಲಲ್ಲಿ ಸಿನಿಮಾ ಬರುತ್ತೆ, ಹಾಲಿವುಡ್ ಅದು ಇದು ಅಂತ ಹೇಳ್ತೀವಿ. ಆದರೆ ಕನ್ನಡದಲ್ಲಿ ಎಷ್ಟು ಸಿನಿಮಾನ ನೀವು ಕನ್ನಡ ಸಿನಿಮಾನ ನೋಡ್ತೀರಾ? ಯಾಕಂದರೆ ನಾನು ಏನಕ್ಕೆ ಇಷ್ಟೊಂದು ಬೇಜಾರಲ್ಲಿ ಹೇಳ್ತಾ ಇರೋದಂತಂದರೆ, ಸಂಜು ವೆಡ್ಸ್ ಗೀತಾ ರಿಲೀಸ್ ಆಗಬೇಕಿತ್ತು, ಇನ್ನೊಂದು ರಾಯಲ್ ಅಂತ ಒಂದು ಫಿಲಮ್ ರಿಲೀಸ್ ಆಗಬೇಕಿತ್ತು. ಎಲ್ಲ ಓಡೋಗಿದೆ, ಎಲ್ಲ ಡೇಟ್ ಚೇಂಜ್ ಮಾಡಿದ್ದಾರೆ. ಯಾಕೆ ಗೇಮ್ ಚೇಂಜರ್ ಅಂತ ಒಂದು ತೆಲುಗು ಫಿಲಮ್ ಬರ್ತಾ ಇದೆ ಅಂತ ಎಲ್ಲ ಒಂದೇ ಒಂದು ಕನ್ನಡ ಸಿನಿಮಾಗೆ ಥಿಯೇಟ್ರ್ಗಳು ಸಿಗ್ತಾ ಇಲ್ಲ ಅಂತಂದರೆ ನಾಚಿಕೆ ಆಗಬೇಕು ಕನ್ನಡಿಗರಿಗೋ, ಇಲ್ಲ ಕನ್ನಡ ಪ್ರೊಡ್ಯೂಸರ್ಗಳಿಗೋ, ಇಲ್ಲ ಕನ್ನಡ ಥಿಯೇಟ್ರ್ ಓನರ್ಗಳಿಗೋ ಅಥವಾ ಡಿಸ್ಟ್ರಿಬ್ಯೂಟರ್ಗಳು. ಯಾರು ಯಾರು ಇಲ್ಲಿ ಇಲ್ಲಿ ನಾವು ಕರ್ನಾಟಕದಲ್ಲಿ ಇಲ್ಲ, ನಾವು ಎಲ್ಲೋ ಇದೀವಿ ಅನ್ಸುತ್ತೆ. ಪರಭಾಷೆ ಎಲ್ಲ ಸಿನಿಮಾಗಳಿಗೆ ಇಲ್ಲಿ ಥಿಯೇಟ್ರ್ ಇದೆ, ಖಾಲಿ ಐತೆ. ಎಷ್ಟು ಥಿಯೇಟ್ರ್ ಇವತ್ತು, ಎಷ್ಟು ಒಳ್ಳೆ ಚಂದದ ಒಂದು ಸಿನಿಮಾ ಐತೆ. ನಿಮ್ಮ ವಸ್ತುಗಳಿಗೆ ಜವಾಬ್ದಾರಿ. ಕನ್ನಡದ ಇಲ್ಲಿ ನಮ್ಮ ತವರು ಮನೆ ಅಂತ ಹೇಳ್ತೀವಿ ಗಾಂಧಿನಗರ ಅಂತಂದ್ರೆ ಸಿನಿಮಾದು. ಆ ತವರು ಮನೆಯಲ್ಲಿ ಕನ್ನಡ ಸಿನಿಮಾಕ್ಕೆ ಥಿಯೇಟ್ರ್ ಇಲ್ಲ. ಬೇರೆ ಯಾವ್ದೋ ತೆಲುಗು ಫಿಲ್ಮ್ 3 ಥಿಯೇಟ್ರು, ಅಭಿನಯ ಪಕ್ಕದಲ್ಲಿ ತ್ರಿವೇಣಿ, ಪಕ್ಕದಲ್ಲಿ ಮೂವಿಲ ಇದು ಭೂಮಿಕಾ, 3 ಥಿಯೇಟ್ರು ಪರಭಾಷಾ ಸಿನಿಮಾಕ್ಕೆ. ಕನ್ನಡ ಸಿನಿಮಾಕ್ಕೆ ಯಾಕಿಲ್ಲ? ನಾನು ಕೇಳ್ತಾ ಇರೋದು ಯಾಕಿಲ್ಲ? ಅದೇ ಇವತ್ತು ಪ್ಯಾನ್ ಇಂಡಿಯಾ ಮೂವಿಗೆ ನೀವು 3 ಥಿಯೇಟ್ರ್ ಕೊಡ್ತೀರ ಅಂದ್ರೆ, ಇದೇ UI release ಆಯ್ತು, ಮ್ಯಾಕ್ಸ್ ರಿಲೀಸ್ ಆಯ್ತು, ಅದೇ ಯಾಕಿಲ್ಲ ಇಲ್ಲಿ 3 ಥಿಯೇಟ್ರಲ್ಲಿ? ಅದೇ ಪರಭಾಷೆ ಅವ್ರದ್ದು ಯಾವುದೇ ಸಿನಿಮಾ ಬರಲಿ 3 ಥಿಯೇಟ್ರ್ ಫಿಕ್ಸು. ಅಂದ್ರೆ ನಾವು ಯಾರಿಗೆ, ನಾವು ಯಾರ್ದಾದ್ರೂ ಇನ್ನೂ ಅವ್ರದ್ದೇ ಇನ್ನೂ ಏನಂತೀವಿ ಬಕೆಟ್ ಇಟ್ಕೊಂಡು ಛತ್ರಿ ಇಟ್ಕೊಂಡು ಓಡಾಡ್ತಾ ಇದೀವ? ಯಾಕೆ ನಾವು ಕರ್ನಾಟಕದಲ್ಲಿ ಇಲ್ವಾ? ಕನ್ನಡದ ಫಿಲ್ಮ್ ಕಣ್ಮರೆ ಆಗ್ತಾ ಐತೆ ಇವತ್ತು. ಅದೇ ಆಯ್ತು. ಯಾಕೆ ಹೇಳಿ, ಯಾವ್ದೋ ಸಂಜು ವೆಡ್ಸ್ ಗೀತಕ್ಕೆ ಅವ್ರು ಬಂದ್ಬಿಟ್ಟು ಕೇಸ್ ಹಾಕಿದ್ರು ಅಂತಾರೆ, ಇವ್ರು ಎದುರು ಬಿಟ್ಟು ಕೋರ್ಕೊಂಡು ಅಂತಾರೆ. ಯಾಕಂದ್ರೆ ತೆಲುಗುದೊಂದು ಫಿಲಮ್ ಬರ್ತಾ ಇತ್ತು ಅಂತ ಹೇಳ್ಬಿಟ್ಟು.
15 ದಿವಸ ಹಿಂದೆ.